ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀವಿ ಭದ್ರಾಗಿರ್ತೇವೆ ಹೈಕಮಾಂಡ್ ಯಾವುದೇ ತೀರ್ಮಾನ ಅಂತಕೊಂಡ್ರು ಯಾವುದೇ ತೀರ್ಮಾನ ಸಿಎಂ ಅಂತ ಹೇಳಿದ್ರು ಸರ್ ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದೀನಿ ಅವತ್ತು ಅವರು ನಾನೇ ಸಿಎಂ ಅಂತ ಹೇಳಿ ಲಾಸ್ಟ್ ಅಲ್ಲಿ ಹೇಳೇ ಇರ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ನನ್ನ ಜೊತೆಗೊಂಡಂತೆ ಸುಧಾಕರ್ ಸಾಹೇಬ್ ಜೊತೆಗೊಂಡಂತೆ ಡಿ ಸಿ ಎಂ ಜೊತೆಗೊಂಡಂತೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಂಬಿ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ ತಪ್ಪೇನಿದೆ ಕೇಳೋದ್ರಲ್ಲಿ ಎಲ್ಲರೂ ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ ಕ್ಲೈಮ್ ಮಾಡೋದು ತಪ್ಪಿಲ್ಲ ನೋಡಿ ಸರ್ ಈಗ ಅವರವ್ರ ಜಾತಿ ಜನಾಂಗದ ಪರವಾಗಿ ದಲಿತರಾಗಲಿ ಬ್ಯಾಕ್ವರ್ಡ್ಸ್ ಆಗಲಿ ಮೇಲ್ಜಾತಿಯವರಾಗಲಿ ಎಲ್ಲರೂ ಹಕ್ಕಿದೆ ಬಟ್ ಏನೇ ತೀರ್ಮಾನಗಳಾದರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಇದ್ದಾರೆ ರಾಹುಲ್ ಗಾಂಧಿ ಸಾಹೇಬ್ ಇದಾರೆ ನಮ್ಮ ವೇಣುಗೋಪಾಲ್ ಸಾರಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಗಳನ್ನ ಕುಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರಿಷಬ್ ಆಗಲಿ ಈ ರಾಜ್ಯದ ನಾಯಕತ್ವಾಗ್ಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್ ಸರ್ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಇಂಟ್ರೆಸ್ಟ್ ಇದೆ ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೆವಲ್ಲ ಕಳೆದ ವಾರ ತಪ್ಪೇನೈತೆ ತಪ್ಪೇನೈತೆ ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ನಾನು ಲಾಸ್ಟ್ ವೀಕ್ ಹೋಗಿದ್ದೆ ತಪ್ಪೇನಿದೆ ನಮ್ದು ಕೆಲಸಗಳು ಇರ್ತವೆ ನಮ್ಗೆ ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ ನಮ್ದು ಏನೋ ಇರ್ತವೆ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ ಅದರಿಂದ ಯಾರು ಡೆಲ್ಲಿ ಹೋಗ್ಬಾರ್ದು ನಮ್ಮ ಮಟ್ಟದಲ್ಲಿ ಮಾತಾಡ್ತಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡಿ ಏನ್ ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಸರ್ ಮತ್ತೆ ಹೇಳ್ತಾ ಇದ್ದೀನಲ್ಲ ದಲಿತ ಸಿಎಂ ಅಂತ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಹಕ್ಕು ಮಣ್ಣೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ದಲಿತರು ಕೇಳಕ್ಕೂ ಹಕ್ಕಿದೆ ಎಲ್ಲರೂ ಕೇಳಕ್ಕೂ ಹಕ್ಕಿದೆ ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ನಮ್ದೇನು ನಾವು ಪಪೆಟ್ಸ್ ಬಿಜೆಪಿಯವ್ರ ತರ ನಮ್ಮ ಪಕ್ಷ ಅಲ್ಲ ನಮ್ಮ

ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮಗೆ ಕೊಟ್ಟರೆ ಅಂತ ಯಾರೂ ಕ್ಲೇಮ್ ಮಾಡ್ತಾ ಇಲ್ಲ ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ತಸ್ಬೇಕಿದೆ ಯಾರಿಗೆ ಹಿಗ್ಗ ಮಾಡ್ ತೀರ್ಮಾನ ಮಾಡ್ತಾರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ಬೇಕಾ ಮುಖ್ಯಮಂತ್ರಿ ಆಗ್ಬೇಕಂತ ಹಿಕ್ಕಮಾಂಡ್ ತೀರ್ಮಾನ ಬಲಗಾಯಿ ಬಂಟರು ಅಂತ ಹೇಳ್ತೀರ ನೀವು ಕಾಂಗ್ರೆಸ್ ಪಕ್ಷದ ಬಲಗಾಯಿ ಬಂಟ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಎಲ್ಲರಿಗೂ ನಾನು ಸುಧಾಕರ್ ಸಿದ್ದರಾಮಯ್ಯವ್ರಿಗೂ ಬಲಗಾಯಿ ಬಂಟರು ಡಿಕೆ ಶಿವಕುಮಾರ್ ಅವ್ರಿಗೂ

ಯಾವ ಮಾಡ್ಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾ ಇದ್ದೀವಿ ನಾವೇನ್ ಹೇಳಕ್ಕಾಗ್ತದೆ ರಾಲ್ ಜೂನಿಯರ್ಸ್ ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡೋ ಅಂಥದ್ದು ನನಗೂ ಸುಧಾಕರ್ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ ಅಷ್ಟು ಕೆಪಾಸಿಟಿನೂ ಬಂದಿಲ್ಲ ಹೊಸಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಸುಮಾರು ಜನ ಕಾಯ್ತಾ ಇದ್ದಾರೆ ತಪ್ಪೇನಿಲ್ಲ ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ನಂಜೇಗೌಡ್ರಿಗೂ ಅಧಿಕಾರ ಇದೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ ಎಲ್ರಿಗೂ ಅಧಿಕಾರ ಇದೆ ಸೊ ಕೇಳ್ಬೋದು ಕೇಳೋದ್ರಲ್ಲಿ ತಪ್ಪೇನಿಲ್ಲ ನಂಜೇಗೌಡರು ಆಲ್ಸು ನಮ್ಮ ಸೀನಿಯರು ತಾಲೂಕ್ ಪಂಚಾಯತಿ ಮೆಂಬರಿಂದ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮೆಂಬರಿಂದ ಕೆ ಎಮ್ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡ ನವೆಂಬರ್ ಕ್ರಾಂತಿ ಏನು ಸರ್ ಬಿಜೆಪಿ ಅವ್ರಿಗೆ ನೋಡ್ರಿ ಬಿಜೆಪಿ ಅವರಲ್ಲಿ ಕಾಂತಿ ಆಗ್ಬೋದು ಬಿಜೆಪಿ ಅವರಲ್ಲಿ ನನ್ನ ಪ್ರಕಾರ ಅವರು ಪಕ್ಷದಲ್ಲಿ ಕಾಂತಿ ಆಗಕ್ಕೆ ಸಾಧ್ಯ ಪಾಪ ಏನು ಯತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರವರು ವಿಜೇಂದ್ರ ವಿಜೇಂದ್ರ ಅಂತಂದ್ರು ಅಶೋಕ್ ಆಗ್ಬೇಕು ಅಂತ ಅವರು ಅಶೋಕ್ ತಂದು ಇನ್ಯಾರು ಅವ್ರದ್ದು ಫಸ್ಟು ಕ್ರಾಂತಿ ಅವ್ರದ್ದು ನಮ್ಮ ಕ್ರಾಂತಿ ಭ್ರಾಂತಿ ಇಪ್ಪತ್ತೆಂಟು ಯಾವುದು ಮುಂದಕ್ಕೆ ಹಾಕಿದ್ದೀವಿ ನಾವೇನ ಮುಂದಕ್ಕೆ ಹಾಕಿದ್ವಿ ಇಲ್ಲಪ್ಪ ಹಂಗೇನೆ ಸಿಎಮ್ದು ನೋಡಿ ರಾಜ್ಯದ ಮುಖ್ಯಮಂತ್ರಿಗಳು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ ಅದೇ ಥರ ಮುಂದಕ್ಕೆ ಹಾಕಿದ್ವಿ ಬರ್ತಾರೆ ಈ ವರ್ಷದಲ್ಲೇ ಬರ್ತಾರೆ ಬರ್ತಾರೆ ಈ ತಿಂಗಳಲ್ಲಿ ಬರ್ತಾರೆ ಇಲ್ಲ ಇಲ್ಲ ಯಾಕೆ